4 ಅಂಕದ ಪ್ರಶ್ನೆಗಳು. ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಎ ಪ್ರಶ್ನೆ, ಈ ಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ಕ್ರಮಾನುಗತವಾಗಿ ನಿರೂಪಿಸಿ. ಬಿ ಪ್ರಶ್ನೆ, ಮಾನವನ ನರವ್ಯೂಹದ ಯಾವ ಭಾಗವು ಈ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ? ಉತ್ತರ, ಈ ಕ್ರಿಯೆಯಲ್ಲಿ ಜರುಗುವ ಘಟನೆಗಳು ಈ ರೀತಿ ಇವೆ. ಮೊದಲನೇದು, ನಾವು ಮುಳ್ಳನ್ನು ತುಳಿದಾಗ ಚರ್ಮದಲ್ಲಿನ ಗ್ರಾಹಕ ಕೋಶಗಳು ಪ್ರಚೋದನೆಗಳನ್ನು ಸ್ವೀಕರಿಸುತ್ತವೆ. ಚರ್ಮದಲ್ಲಿ ಸ್ಪರ್ಶಕದ ಗ್ರಾಹಕ ಕೋಶಗಳು ಚರ್ಮದ ಮೇಲ್ಭಾಗದಲ್ಲಿದ್ದರೆ, ನೋವಿನ ಗ್ರಾಹಕ ಕೋಶಗಳು ಚರ್ಮದ ಒಳಭಾಗದಲ್ಲಿರ್ತವೆ. ಚರ್ಮದಲ್ಲಿನ ಗ್ರಾಹಕ ಕೋಶಗಳು ಪ್ರಚೋದನೆಗಳನ್ನು ಸ್ವೀಕರಿಸಿ ಈ ಸಂದೇಶಗಳನ್ನು ಜ್ಞಾನವಾಹಿ ನರದ ಮೂಲಕ ಮಿದುಳು ಬಳ್ಳಿಯನ್ನು ತಲುಪಿಸುತ್ತವೆ. ಮಿದುಳು ಬಳ್ಳಿಯಲ್ಲಿನ ಈ ಸಂದೇಶಗಳು ಜ್ಞಾನವಾಹಿ ನರದ ಮೂಲಕ ಮಿದುಳು ಬಳ್ಳಿಯನ್ನು ತಲುಪುತ್ತವೆ. ಮಿದುಳು ಬಳ್ಳಿಯಲ್ಲಿನ ಸಂಪರ್ಕ ಕಲ್ಪಿಸುವ ಕ್ರಿಯಾವಾಹಿ ನರಕ್ಕೆ ವರ್ಗಾಯಿಸುತ್ತದೆ. ಕ್ರಿಯಾವಾಹಿ ನರವು ಈ ಸಂದೇಶವನ್ನು ಕಾರ್ಯನಿರ್ವಾಹಕ ಘಟಕಗಳಿಗೆ ತಲುಪಿಸುತ್ತದೆ. ಆಗ ನಾವು ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಕೆಳಗೆ ಕೊಟ್ಟಿರುವ ರಚನೆಯನ್ನು ಹೆಸರಿಸಿ. ಇದರ ಸಾಮಾನ್ಯ ಕಾರ್ಯವೇನು? A ಮತ್ತು B ಎಂದು ಗುರುತಿಸಿರುವ ರಚನೆಗಳ ಕಾರ್ಯವನ್ನು ತಿಳಿಸಿ. ಈ ರಚನೆಗಳು ಪ್ರಾಣಿಗಳಿಗೆ ಶೀಘ್ರ ಪ್ರತಿಕ್ರಿಯೆಯನ್ನು ನೀಡಲು ಪರಿಣಾಮಕಾರಿಯಾಗಿದೆ ಏಕೆ? ಏಪ್ರಿಲ್ 2020ರ ಪರೀಕ್ಷೆಗೆ ಈ ಪ್ರಶ್ನೆಯನ್ನು ಕೇಳಲಾಗಿದೆ. A ಮತ್ತು B ಭಾಗಗಳನ್ನು ನೀವು ಚಿತ್ರದಲ್ಲಿ ನೋಡ್ಬೋದು. ಇದು ಪರಾವರ್ತಿತ ಛಾಪವನ್ನು ತೋರಿಸುವ ಚಿತ್ರ. ಈ ಒಂದು ಜ್ಞಾನವಾಹಿ ನರಕೋಶ ಮಿದುಳು ಬಳ್ಳಿಗೆ ಏನು ಮಾಡ್ತದೆ? ಸಂದೇಶವನ್ನು ತಗೊಂಡು ಹೋಗ್ತದೆ. ಎ ಭಾಗ ಜ್ಞಾನವಾಹಿ ನರಕೋಶ ಇದೆ. ಇದು ಸಂದೇಶಗಳನ್ನು ಗ್ರಾಹಕಗಳಿಂದ ಸ್ವೀಕರಿಸಿ ಮಿದುಳು ಬಳ್ಳಿಗೆ ಸಾಗಿಸುತ್ತದೆ. ಬಿ ಕಾರ್ಯನಿರ್ವಾಹಕ ಘಟಕ. ನಿಮ್ಮ ಕಾರ್ಯನಿರ್ವಾಹಕ ಘಟಕ ಅಂದರೆ ಇಲ್ಲಿ ನಿಮ್ಮ ಸ್ನಾಯುಗಳು. ಇದು ಪ್ರಚೋದನೆಗೆ ಸೂಕ್ತ ಪ್ರತಿಕ್ರಿಯೆಯನ್ನು ತೋರಿಸುತ್ತದೆ. ನೀವು ಕೈ ಅಥವಾ ಕಾಲನ್ನು ಚುಚ್ಚಿದಾಗ, ಏನೋ ವಸ್ತು ಚುಚ್ಚಿದಾಗ, ಬಿಸಿಯಾದ ವಸ್ತುವನ್ನು ಹಿಡಿದಾಗ ಏನು ಹಿಂದಕ್ಕೆ ತಗೊಳ್ತಿರಲ್ಲ, ಅದು ಪ್ರಚೋದನೆಗೆ ಸೂಕ್ತ ಪ್ರತಿಕ್ರಿಯೆ. ಪ್ರಾಣಿಗಳಲ್ಲಿ ಪ್ರಚೋದನೆಗಳು ಮಿದುಳಿನ ಆಲೋಚನಾ ಭಾಗದಲ್ಲಿ ಪರಿಷ್ಕರಿಸಿ ಪ್ರತಿಕ್ರಿಯಿಸಲ್ಪಡುತ್ತವೆ. ಇದು ನಿಧಾನವಾದ ಕ್ರಿಯೆಯಾಗಿದೆ. ಕೆಲವು ಪ್ರಚೋದನೆಗಳಿಗೆ ಶೀಘ್ರವಾಗಿ ಪ್ರತಿಕ್ರಿಯಿಸಬೇಕಾಗಿರುವುದರಿಂದ ಹೆಚ್ಚು ಸಂಕೀರ್ಣ ಪ್ರಾಣಿಗಳಲ್ಲಿ ಈ ವಿಧಾನ ವಿಕಾಸಗೊಂಡಿದೆ. ಉದಾಹರಣೆಗೆ ನಾವು ಬೆಂಕಿ ಮೇಲೆ ಕಾಲಿಟ್ಟಾಗ ಅಥವಾ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಾವು ಯೋಚನೆ ಮಾಡಿ ಪ್ರಚೋದನೆ ಮಾಡಿದ್ರೆ ನಮ್ಮ ಕೈ ಅಥವಾ ಕಾಲು ಬಹಳ ಆಘಾತಕ್ಕೆ ಒಳಗಾಗ್ತದೆ ಅಥವಾ ಸುಟ್ಟು ಹೋಗ್ತದೆ, ಸುಟ್ಟು ಕರಕಲಾಗ್ತದೆ ಅಥವಾ ಭಾಳ ಗಾಯ ಆಗ್ತದೆ. ಮಾನವನ ಮೆದುಳಿನ ನೀಳಛೇದ ನೋಟ ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಈ ಒಂದು ಚಿತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತಿದ್ದೀನಿ. ವಿಡಿಯೋ ಕೆಳಗೆ ಮೋರ್ ಅಂತ ಬರ್ತದೆ, ಮೋರ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಈ ಮೆದುಳಿನ ಚಿತ್ರ ನಿಮಗೆ ಸಿಗ್ತದೆ. ಈ ಒಂದು ಪ್ರಶ್ನೆಯನ್ನು September 20, April 22, June 22, March 23, June 23,
August 24 ಪರೀಕ್ಷೆಗಳಿಗೆ ಕೇಳಿ. ಈ ಚಿತ್ರದಲ್ಲಿ ಕಪಾಲ, ಮಧ್ಯಮೆದುಳು, ಹೈಪೋಥಲಮಸ್, ಪಿಟ್ಯುಟರಿ ಗ್ರಂಥಿ, ಮೆದುಳು ಬಳ್ಳಿ ಈ ಭಾಗಗಳನ್ನು ನೀವು ಹೆಸರಿಸಬೇಕು. ಅರ್ಧ 2 ಮಾರ್ಕ್ಸ್ ಚಿತ್ರಕ್ಕೆ, 2 ಮಾರ್ಕ್ಸು ಭಾಗಗಳಿಗೆ ಅಂತ ವಿಭಾಗ ಇದೆ. ನಾಲ್ಕನೇ ಪ್ರಶ್ನೆ, ಎ ಬಳ್ಳಿ ಸಸ್ಯವೊಂದು ಬೆಳೆದಂತೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಅದು ಚಲಿಸುತ್ತಿರುವಂತೆ ಕಾಣುತ್ತದೆ ಹೇಗೆ? ಬಿ ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನದ ಅಗತ್ಯವನ್ನು ವಿವರಿಸಿ. ಪ್ರಶ್ನೆಯನ್ನು ಜೂನ್ 2023ರ ಪರೀಕ್ಷೆಗೆ ಕೇಳ್ಯಾರ. ಸ್ಪರ್ಶಾನುವರ್ತನೆಯ ಮೇಲೆ ಪ್ರಶ್ನೆ ಇದಾಗಿದೆ. ಒಂದು ಸ್ಪರ್ಶಕ್ಕೆ ಬಳ್ಳಿ ಸಸ್ಯಗಳ ಕುಡಿಗಳು ಒಂದು ಆಧಾರದ ಸಂಪರ್ಕಕ್ಕೆ ಬಂದಾಗ ಇದರ ಸುತ್ತ ಸುತ್ತಿಕೊಳ್ಳುತ್ತವೆ ಮತ್ತು ವೇಗವಾಗಿ ಬೆಳೆಯುತ್ತವೆ. ನೀವು ನೋಡಿರ್ಬೋದು, ಬಳ್ಳಿಗಳು ಒಂದು ಗಿಡನೋ ಅಥವಾ ಯಾವುದೋ ಕಂಬನೋ ಅದಕ್ಕೆ ಸುತ್ತಕೊಂಡು ಬೆಳಿತಾವ್ರಿ, ಹೌದಾ? ಅದ್ರ ಮೇಲೆ ಈ ಪ್ರಶ್ನೆ. ಇದಕ್ಕೆ ಉತ್ತರ ಹೀಗಿದೆ. ಬಳ್ಳಿಯ ಕುಡಿಗಳು ಒಂದು ಆಧಾರದ ಸುತ್ತ ಸುತ್ತಿಕೊಂಡಾಗ ಸಸ್ಯದ ಕುಡಿಗಳ ತುದಿಗಳಲ್ಲಿ ಆಕ್ಸಿನ್ ಹಾರ್ಮೋನ್ ಹೆಚ್ಚಿನ ಸಾಂದ್ರತೆಯಲ್ಲಿ ಸಂಶ್ಲೇಷಣೆಯಾಗುತ್ತದೆ. ಜೀವಕೋಶಗಳು ಉದ್ದವಾಗಲು ಪ್ರಚೋದಿಸುತ್ತದೆ. ಆಗ ಸಸ್ಯವು ನಿರ್ದೇಶಿತ ಬೆಳವಣಿಗೆಯನ್ನು ಬೆಳಕಿನ ಕಡೆಗೆ ಪ್ರದರ್ಶಿಸುತ್ತದೆ. ಬಿ ಪ್ರಶ್ನೆ, ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನದ ಅವಶ್ಯಕತೆ. ಇದಕ್ಕೆ ಉತ್ತರ, ಪ್ರಾಣಿಗಳ ದೇಹದಲ್ಲಿ ವಿದ್ಯುತ್ ಆವೇಗಗಳು ನರ ಅಂಗಾಂಶಗಳಿಂದ ಸಂಪರ್ಕ ಹೊಂದಿದ ಜೀವಕೋಶಗಳನ್ನು ಮಾತ್ರ ತಲುಪುತ್ತದೆ. ಆದರೆ ಪ್ರತಿಯೊಂದು ಜೀವಕೋಶವನ್ನು ತಲುಪೋಕೆ ಆಗೋದಿಲ್ಲ.
ಅದಕ್ಕೋಸ್ಕರ ನರಕೋಶಗಳು ನಿರಂತರವಾಗಿ ವಿದ್ಯುತ್ ಆವೇಗಗಳನ್ನು ಸೃಷ್ಟಿಸಿ ಸಂವಹನ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದು ಜೀವಕೋಶಗಳು ಅಗತ್ಯ ಸಂವೇದನೆಗಳನ್ನು ನಿರಂತರವಾಗಿ ಸಾಗಿಸಲು ರಾಸಾಯನಿಕ ಸಂವಹನದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಪ್ರಾಣಿಗಳು ಹಲವಾರು ರಾಸಾಯನಿಕಗಳನ್ನು ಹಾರ್ಮೋನ್ ರೂಪದಲ್ಲಿ ಉತ್ಪತ್ತಿ ಮಾಡಿ ರಕ್ತದ ಮೂಲಕ ದೇಹದ ಪ್ರತಿಯೊಂದು ಜೀವಕೋಶಕ್ಕೆ.